SIDDESWAR ಅಪ್ಪಗಳಿಗೆ ಏಕವಚನದಿಂದ ಬೈದ್ರು. ಸಿದ್ಧಗಂಗಾ ಶ್ರೀಗಳು ನಮ್ಗೆ ಸಮ್ಮತಿ ಕೊಟ್ಟಿದ್ದಾರೆ ಅಂತ ಜನರ ಎದುರಿಗೆ ಡಗಾಡಂಗಾಗಿ.
ಸುಳ್ಳು ಹೇಳಿದ್ರು.
ಯಾವಾಗ ಮೋದಿಜಿಯವರು ಸುತ್ತೂರು ಮಠಕ್ಕೆ ಬಂದಾಗ ಎಷ್ಟೊಂದು ಕಠೋರ ಭಾಷೆಯಲ್ಲಿ ಇದರಲ್ಲಿ ತುಂಬಾ ಸಿಕ್ಕಾಪಟ್ಟೆ ಬೈದಿದ್ದ ಆತ SIDDESWAR ಅಪ್ಪಗಳಿಗೆ. ಯಾಕೋ ಜಾಮದಾರ ಹಿಂಗ್ಯಾಕ್ ಮಾತಾಡ್ದಿ ಅಂತ ಒಬ್ಬರು ಕೇಳಿಲ್ಲ.
ಒಬ್ರು ಕೇಳಲಿಲ್ಲ.
ಅಂದ್ರೆ ಎಷ್ಟು ಪ್ರೀತಿ ಇತ್ತು ಇವ್ರದ್ದು, ಎಷ್ಟು ಶ್ರದ್ಧೆ ಇತ್ತು ಅನ್ನೋದು ಗೊತ್ತಾಯ್ತಲ್ಲ ಇದ್ರಲ್ಲಿ. ಈ ಜನರು 17-18ರಲ್ಲಿ ಏನು ಆರಂಭ ಮಾಡಿದ್ರು, ಅವಾಗ ಇವರು ನಮ್ಮ ಶಿವಕುಮಾರ ಸ್ವಾಮೀಜಿಯವ್ರ ಹತ್ರ ಹೋಗಿದ್ರು. ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಯವ್ರ ಹತ್ರ ಮಂತ್ರಿಗಳು ಹೋಗಿದ್ರು.
MB Patil ಹೋಗಿದ್ರು.
ಹೋಗಿದ್ರು. ಹೋಗಿ ಅವ್ರು ಹೇಳಿದ್ರು, ಇವು ಎರಡು ಶಬ್ದ ಭೇದಗಳೇ ಹೊರತು ಸಮಾಜ ಎರಡಲ್ಲ, ಆದ್ರಿಂದ ನಾನು ಇದಕ್ಕೆ ಸಮ್ಮತಿ ಕೊಡೋದಿಲ್ಲ ಅಂತೇಳಿ. ಆದ್ರೆ ಹೊರಗೆ ಬಂದವ್ರು ಏನ್ ಹೇಳಿದ್ರು, ಸಿದ್ಧಗಂಗಾ ಶ್ರೀಗಳು ನಮ್ಗೆ ಸಮ್ಮತಿ ಕೊಟ್ಟಿದ್ದಾರೆ ಅಂತ ಜನರ ಎದುರಿಗೆ ಡಗಾಡಂಗಾಗಿ ಸುಳ್ಳು ಹೇಳಿದ್ರು.
ಸುಳ್ಳು ಹೇಳಿದ್ರು.
ಸಿದ್ಧಗಂಗಾ ಶ್ರೀಗಳು ಆಧುನಿಕ ಬಸವಣ್ಣವರು ಅಂತಂತೀವಿ ನಾವು ಅವ್ರಿಗೆ. ಅವರು ಅಂತಿಮ ಸುಪ್ರೀಂ. ಅವರಿಂದ ನನಗೆ ಸ್ಪಷ್ಟವಾದಂಥದ್ದು, ಅತ್ಯಂತ ಸ್ಪಷ್ಟವಾದಂಥದ್ದು ನಾನು ಹೇಳ್ತಾ ಇದ್ದೀನಿ, ಅತ್ಯಂತ ಸ್ಪಷ್ಟವಾದಂಥದ್ದು lingayat ಸ್ವತಂತ್ರ ಧರ್ಮ ಆಗ್ಬೇಕು. ವೀರಶೈವ lingayat ಎರಡನ್ನೂ ಕೂಡ ಅದನ್ನೂ ಕೂಡ ಕೇಳಿದ್ವಿ, ಈ ಥರ ಇತ್ತೊಂದು ಜಿಜ್ಞಾಸೆ ಇದೆ, ಹಿಂಗಿದಾವೆ ಅಂತ ಹೇಳಿ. ಇಲ್ಲ, ಬರೀ lingayat ಆಗ್ಬೇಕು, ವೀರಶೈವ ಇತ್ತೀಚೆಂದು ಅಂಥೇಳಿ. ಈ ಪ್ರಯತ್ನಕ್ಕೆ ಇನ್ನು ಮುಂದೆ ನಮ್ಗೆ ಯಾರ್ದೂ ಕೂಡ ಸ್ಪಷ್ಟೀಕರಣ, ಯಾವ ಬುದ್ಧಿಜೀವಿಗಳ ಮಾರ್ಗದರ್ಶನ, ಯಾವ ಬುದ್ಧಿಜೀವಿಗಳ ಹೇಳಿಕೆ ಯಾರ್ದು ಕೂಡ ಇನ್ನು ಮುಂದೆ ನಮ್ಗೆ ಬೇಕಾಗಿಲ್ಲ.
ಅವಾಗ ಸಿದ್ಧಗಂಗಾ ಶ್ರೀಗಳಿಗೆ ಮತ್ತೊಂದು ಸಾರಿ ಮಠದ ಲೆಟರ್ ಹೆಡ್ ಮೇಲೆ ಲಿಖಿತ ರೂಪದಲ್ಲಿ ಆದೇಶ ತೆಗಿಬೇಕಾಯ್ತು.
ಲೆಟರ್ ಮಠದ ಅದನ್ನ
ನಾನು ಯಾವ ಎಂಥ ಸಮ್ಮತಿಯನ್ನು ಕೊಟ್ಟಿಲ್ಲ ಇವರಿಗೆ ಧರ್ಮ ಒಡೆಯೋದಕ್ಕೆ, ವೀರಶೈವ lingayat ಇವು ಎರಡಲ್ಲ, ಆದ್ರಿಂದ ದಯವಿಟ್ಟು ಯಾರು ಇದಕ್ಕೆ ಬಲಿ ಬೀಳಬಾರದು ಅಂತ ತಿಳ್ಕೊಂಡು ಸಿದ್ಧಗಂಗಾ ಮಠದ ಲೆಟರ್ ಹೆಡ್ ನಲ್ಲಿ ಬರೆದು ಪ್ರಕಟ.
ಅಲ್ಲ,
ಸಿದ್ಧಗಂಗಾ ಮಠದ ಶ್ರೀಗಳು ಇದೀಗ ಪತ್ರಿಕಾ ಪ್ರಕಟಣೆಯನ್ನು ಅಧಿಕೃತವಾಗಿ ಹೊರಡಿಸಿರುವಂಥದ್ದು. ನನ್ನ ಹೇಳಿಕೆಯನ್ನ ಸಚಿವ MB Patil ತಪ್ಪಾಗಿ ಅರ್ಥೈಸಿಕೊಂಡಿದ್ದಾರೆ ಎನ್ನುವಂಥ ಮಾತನ್ನ ಸ್ವತಃ ಶಿವಕುಮಾರ ಸ್ವಾಮೀಜಿಯವರು ಹೇಳಿರುವಂಥದ್ದು.
ಸಮಾಜವನ್ನು ಈ ರೀತಿ ಇಬ್ಬಾಗ ಮಾಡುವ ರೀತಿಯಲ್ಲಿ ಯಾರೇ ಪ್ರಯತ್ನಿಸಿದರೂ ಸಮಾಜದ ಹಿತದೃಷ್ಟಿಯಿಂದ ಒಳ್ಳೆಯದಲ್ಲ.
ಸಿದ್ಧಗಂಗಾ ಶ್ರೀಗಳಂತ ನಡೆದಾಡುವ ದೇವರು ಅಂತ ಕರೆದಂತವ್ರು, ಹಾಗೂ ನಮ್ಮ ಸಿದ್ದೇಶ್ವರಪ್ಪ ಅವರು, ಅವರನ್ನು ನಾವೆಲ್ಲರೂ ನಡೆದಾಡುವ ದೇವರು ಅಂತ ನಾವು ಪೂಜಿಸ್ತೀವಿ.
ದೇವರು. ನೋಡ್ರಿ,
ಇವ್ರಕ್ಕಿಂತ ಎಲ್ಲ ಇವ್ರು ಜಾಸ್ತಿ ತಿಳ್ಕೊಂಡ್ಬಿಟ್ಟಾರ ಸ್ವಾಮೀಜಿ.
ಅವ್ರು ಬಹಳ ಶಾಣ್ಯರಂತ. ಈಗ ಅವ್ರು ಎಲ್ಲಿಗೆ ಬಂದಿದ್ದಾರೆ ಅಂದ್ರೆ ಸಿದ್ದೇಶ್ವರ ಸ್ವಾಮಿಗಳು ಲಿಂಗಾಯತರಲ್ಲ ಅನ್ನೋ ಮಟ್ಟಿಗೆ ಅವ ಒಬ್ಬ IAS officer ಇದ್ದಾನ ಅವ, ಮತ್ತು ಇವರಲ್ಲಿ ಕೆಲವು ಜನ ಕಮ್ಯುನಿಸ್ಟ್ರ್ ಇದ್ದಾರೆ, ಅವ್ರ ಮೇಲೂ ಸಹಿತ ಟೀಕೆ ಮಾಡಿದ್ರು ಇವರು. ಯಾವಾಗ ಮೋದಿಜಿಯವರು ಸುತ್ತೂರು ಮಠಕ್ಕೆ ಬಂದಾಗ ಪೂಜ್ಯ ಸಿದ್ದೇಶ್ವರ ಅಪ್ಪಗಳವರ ಒಂದು 2-3 ಇಂಗ್ಲಿಷ್ ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ರು.
ನಾರದ ಸೂತ್ರ,
ನಾರದ ಭಕ್ತಿ ಸೂತ್ರ, ಯೋಗ ಸೂತ್ರಗಳು ಇಂಥವನ್ನ ಮಾಡಿದಾಗ ಸುತ್ತೂರಲ್ಲಿ ಈ ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ರು ಮೋದಿಯವರು. ಅವರು ಸಿದ್ದೇಶ್ವರ ಸ್ವಾಮೀಜಿಯವರಿಂದ ತುಂಬಾ ಪ್ರಭಾವಿತರಾದರು. ಆಮೇಲೆ ಸ್ವಾಮೀಜಿಯವರು ಸಹಿತ ಅವ್ರ ಬಗ್ಗೆ ತುಂಬಾ ಒಳ್ಳೆಯ ಮಾತುಗಳನ್ನು ಹೇಳಿದರು.
ಒಬ್ಬ ಪ್ರಧಾನಮಂತ್ರಿಗಳು ಈ ದೇಶಕ್ಕೆ ದೊರೆತದ್ದು ಸುದೈವ. ಇಷ್ಟೆಲ್ಲ ಕಾರ್ಯಕ್ರಮಗಳ ಮಧ್ಯದಲ್ಲಿಯೂ ಅವರ ಪ್ರಸನ್ನತೆ ಕಡಿಮೆಯಾಗೋದಿಲ್ಲ. ಅವರೀಗ 3 ಗ್ರಂಥಗಳನ್ನು ಬಿಡುಗಡೆ ಮಾಡಿದಾರ. ಅವೆಲ್ಲ ಯೋಗದ ಗ್ರಂಥಗಳು. ಅವರಿಂದಲೇ ಯಾಕೆ ಆಯಿತು ಅಂದ್ರೆ ಅವರು ಯೋಗಿಗಳಿರೋದರಿಂದ. ಅವರಿಂದ ಭಾರತ ದೇಶ ಕಂಡ ಬಹಳ ಅಪರೂಪದ ಪ್ರಧಾನಮಂತ್ರಿಗಳು.
ತುಂಬಾ ಒಳ್ಳೆ ಮಾತುಗಳನ್ನು ಹೇಳಿದ್ರು. ಅವರು ಯಾರೇ ಇದ್ರು ಎಲ್ಲರ ಬಗ್ಗೆನೂ ಒಳ್ಳೆ ಮಾತುಗಳನ್ನು ಹೇಳ್ತಾನೆ. ಆ ಮಾತುಗಳನ್ನು ಹೇಳಿದಾಗ ಕೆಲವು ಕಮ್ಯುನಿಸ್ಟ್ರು, ಆಮೇಲೆ ಈ ಪ್ರತ್ಯೇಕ lingayat ಧರ್ಮ ಕಟ್ಲಿಕ್ಕೆ ಹೊರಟಂತವ್ರು ಕೆಲವು ಜನ ಸೆಕ್ರೆಟರಿ ಬೆಕ್ರೆಟರಿ ಅನಿಸ್ಕೊಂಡವರು ಸಿದ್ದೇಶ್ವರ ಅಪ್ಪಗಳಿಗೆ ಏಕವಚನದಿಂದ ಬೈದ್ರು.
ಮತ್ತೆ
ಆಮೇಲೆ ಸಿದ್ದೇಶ್ವರ ಅಪ್ಪಗಳನ್ನ 2-2 ತಿಂಗಳು ತಮ್ಮ ಮಠಗಳಲ್ಲಿ ಇರಿಸ್ಕೊಂಡು ಯಾರು PRAVACHANA ನಡೆಸ್ಕೊಂಡು ಹೋಗ್ತಿದ್ರು, ಆ ಬಾಲ್ಕಿ ಶ್ರೀಗಳಾಗ್ಲಿ ಅಥವಾ ಈಗಿರುವಂತ ಈ ಗದಗಿನ ತೋಂಟದ ಮಠದ ಸ್ವಾಮಿಗಳು ಬೆಳಗಾವಿಯಲ್ಲಿದ್ದಾಗ ತಿಂಗಳಾನ್ಗಟ್ಲೆ ಅವರು PRAVACHANA ಮಾಡಿಸ್ತಿದ್ರು. ಅವರ ಇದು ಪುಸ್ತಕ ಸಂಪುಟವನ್ನ ನಾವು ಇದನ್ ಮಾಡಿ ಏನು ಪ್ರೂಫ್ ರೀಡಿಂಗ್ ಮಾಡಿ ಪ್ರಿಂಟ್ ಮಾಡ್ತೀವಿ, ಅದನ್ನ ಮಾಡೀವಿ ಅಂತಕ್ಕಂಥ ಜವಾಬ್ದಾರಿ ಹೊತ್ಕೊಂಡಂತ ಇವರು ಯಾಕೋ ಜಾಮದಾರ ಹಿಂಗ್ಯಾಕ್ ಮಾತಾಡ್ದಿ ಅಂತ ಒಬ್ರು ಅಂದ್ರೆ ಎಷ್ಟು ಪ್ರೀತಿ ಇತ್ತು ಇವ್ರದ್ದು, ಎಷ್ಟು ಶ್ರದ್ಧೆ ಇತ್ತು ಅನ್ನೋದು ಗೊತ್ತಾಯ್ತಲ್ಲ ಇದ್ರಲ್ಲಿ.
ಕೇಳಲಿಲ್ಲ.
ಎಷ್ಟೊಂದು ಕಠೋರ ಭಾಷೆಯಲ್ಲಿ ಇದರಲ್ಲಿ ತುಂಬಾ ಸಿಕ್ಕಾಪಟ್ಟೆ ಬೈದಿದ್ದ ಆತ ಸಿದ್ದೇಶ್ವರ ಅಪ್ಪಗಳು. ಅವರಂತರೂ ಅದನ್ನ ಹಚ್ಕೊಳ್ತಿದ್ದಲ್ಲ, ಆ ಮಾತು ಬೇರೆ. ಆದ್ರೆ ಇವ್ರ ಕರ್ತವ್ಯ ಇತ್ತಲ್ಲ, ಇವ್ರ ಕರ್ತವ್ಯ ಇತ್ತಲ್ಲ, ಇವ್ರ ಜೊತೆಗೆ ಓಡಾಡ್ತಾರ.
ಅದೇ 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 ಇವ್ರ ಜೊತೆಗೆ ಓಡಾಡ್ತಾರ,
ಆಮೇಲೆ ಸಿದ್ದೇಶ್ವರ ಶ್ರೀಗಳ ಜೊತೆಗೆ ನಿಮ್ ಸಂಬಂಧ ಇತ್ತಲ್ಲ. ಸಿದ್ದೇಶ್ವರ ಅಪ್ಪಗಳಂತರೂ ನೋಡ್ರಿ, ಬ್ರಹ್ಮಸೂತ್ರವನ್ನು ನಮ್ಗೆ ಹೇಳ್ತಿದ್ರು, ಭಗವದ್ಗೀತೆ ಮೇಲೆ ಉಪದೇಶ ಪ್ರವಚನಗಳನ್ನು ಮಾಡ್ತಿದ್ರು, ಉಪನಿಷತ್ತುಗಳ ಮೇಲೆ ಪ್ರವಚನಗಳನ್ನ ಹಳ್ಳಿ ಹಳ್ಳಿಗಳಲ್ಲಿ ಮಾಡ್ತಿದ್ರು, ವಚನಶಾಸ್ತ್ರಗಳ ಮೇಲಂತರೂ ಧಾರಾಳವಾಗಿ. ಆಮೇಲೆ ಯಾವುದು ಇದು ಇಲ್ಲ ಅಂತಿಲ್ಲ, ಎಲ್ಲ ವಿಷಯಗಳ ಮೇಲೆ PRAVACHANA.
ಅವ್ರಕ್ಕಿಂತ ಜಾಸ್ತಿ ಆಧ್ಯಾತ್ಮ ಇವ್ರು ತಿಳ್ಕೊಳಕ್ ಸಾಧ್ಯನಾ
ಶಾಣ್ಯರ್ ಅಂತ ತಿಳ್ಕೊಂಡ್ರು. ಇದ್ರ ಮೇಲೆ ತಿಳ್ಕೊಬೇಕು ಅವರ ಅಭಿಪ್ರಾಯ ಏನಿತ್ತು ಹೇಗಿತ್ತು ಅಂತ ಬಲ್ಲವರು ಶಾಣ್ಯರು ತಿಳ್ಕೊಬೇಕು. ಇದು ಸಮನ್ವಯ ಮಾಡೋದಕ್ಕಾಗಿ ಅಷ್ಟೇ ಅಲ್ಲ, ಭಗವದ್ಗೀತೆಯ ಪ್ರತಿಯೊಂದು ಶ್ಲೋಕಕ್ಕೆ ವಚನಗಳನ್ನ ಜೋಡಿಸಿದ್ರು
ಸಿದ್ದೇಶ್ವರಪ್ಪರು.
ಆಮೇಲೆ ಸಿದ್ಧಾಂತ ಶಿಖಾಮಣಿಯ ಪ್ರತಿಯೊಂದು ಶ್ಲೋಕಗಳಿಗೂ ವಚನಗಳನ್ನ ಜೋಡಿಸಿದ್ರು. ಸಮನ್ವಯ ಮಾಡೋದಂದ್ರೆ ಹೇಗ್ ಮಾಡ್ಬೇಕು?
ಹೀಗೆ ಎಲ್ಲವುಗಳ ಮೇಲೂ ಅಲ್ಲಿ ಎಲ್ಲ ಪುಸ್ತಕಗಳಿವೆ ಅವರು. ಇವ್ರ ಹಾಗೆ ಚಿಲ್ಲರ್ ಮನುಷ್ಯನವರಾಗಿ ಎಲ್ಲವನ್ನು ಸಮಗ್ರತೆಯಿಂದ ಸಮನ್ವಯ ಮಾಡಿಕೊಂಡು ಹೋಗ್ಬೇಕನ್ನೋರಾಗಿದ್ರು.
ಅದೇ ಅದೇ
ನಾವು ಅದನ್ನು ಕಲ್ತಿದ್ದೀವಿ.